Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನಿವತ್ತು ನಿಮಗೋಸ್ಕರ ಒಂದು ಒಳ್ಳೆ ವಿಡಿಯೋ ತೊಗೊಂಬಂದಿದ್ದೀನಿ. ಈ ಸಮ್ಮರಲ್ಲಿ ನಿಮ್ಮ ಸ್ಕಿನ್ನನ್ನು ಬ್ಯೂಟಿಫುಲ್ ಆಗಿ ಮಾಡ್ಕೊಳ್ಳೋಕ್ಕೆ ಇದೊಂದು ಒಳ್ಳೆ ಟಿಪ್. ಸೊ ಈ ಸಮ್ಮರಲ್ಲಿ ಈ ಕೂಲಾದ ಟಿಪ್ಪು ನಿಮ್ಗೆಲ್ಲರಿಗೂ ಕೂಡ ಯೂಸ್ಫುಲ್ ಆಗುತ್ತೆ. ಸೊ ಇನ್ನೂ ಲೇಟ್ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಒಂದು ಬೀಟ್ರೂಟಿಂದ ಮಿರಾಕಲೇ ಮಾಡ್ಬೋದು ಗೊತ್ತಾ ಗಾಯ್ಸ್. ಸೊ ಇವತ್ತು ನಾನು ಜಾಸ್ತಿ ಏನು ಯೂಸ್ ಮಾಡದೆ ಓನ್ಲಿ 2 ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿಕೊಂಡು ಒಂದು ಒಳ್ಳೆ ಫೇಸ್ ಪ್ಯಾಕ್ ತೋರಿಸ್ತಾ ಇದ್ದೀನಿ. ಸೊ ಈ ಫೇಸ್ ಪ್ಯಾಕ್ ನೀವು ಟ್ರೈ ಮಾಡಿ, ಖಂಡಿತ 100% ರಿಸಲ್ಟ್ ಸಿಗುತ್ತೆ. ಫಸ್ಟು ಬೀಟ್ರೂಟನ್ನು ಜ್ಯೂಸ್ ಮಾಡ್ಕೊಳ್ಳಿ. ಆ್ಯಂಡ್ ಕರ್ಡ್ ಇರುತ್ತಲ್ವ, ಸೊ 1 ಸ್ಪೂನಷ್ಟು ಕರ್ಡ್ ತೊಗೊಂಬಿಟ್ಟು ಆ ಕರ್ಡಲ್ಲಿರೋ ಎಕ್ಸ್ಟ್ರಾ ವಾಟ್ರೆಲ್ಲ ತೆಗೆದು ಬಿಡಬೇಕು. ನಂತರ ಈ ಥರ ಗಟ್ಟಿಯಾದ ಕರ್ಡ್ ಬಂದಮೇಲೆ ಅದರಲ್ಲಿ 1 ಸ್ಪೂನಷ್ಟು ಬೀಟ್ರೂಟ್ ಜ್ಯೂಸ್ ನಾವೇನು ಪ್ರಿಪೇರ್ ಮಾಡಿದ್ವಲ್ಲ ಅದನ್ನು ಆ್ಯಡ್ ಮಾಡಿಕೊಂಡು ಇವೆರಡನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಪ್ಯಾಕ್ ಅನ್ನೋದು ಪ್ರಿಪೇರ್ ಮಾಡ್ಕೊಳ್ಳಿ. ಸೊ ಎರಡೇ ಎರಡು ಪ್ರಾಡಕ್ಟ್ ಸಾಕು, ಎಷ್ಟು ಚೆನ್ನಾಗಾಗುತ್ತೆ ಅಂದರೆ ನಿಮ್ಮ ಸ್ಕಿನ್ ನೀವೇ ನಂಬೋಕ್ಕಾಗಲ್ಲ. ಆ್ಯಂಡ್ ಈ ಪ್ಯಾಕ್ ನೋಡ್ತಿರ್ಬೋದು, ವಾವ್ ಎಷ್ಟು ಚೆನ್ನಾಗಿದೆ. ನನಗಂತೂ ಈ ಪ್ಯಾಕ್ ಕಲರ್ ನೋಡ್ತಾ ಇದ್ರೇ ತುಂಬ ಇಷ್ಟ ಆಯಿತು. ಒಂಥರ purple ಕಲರ್ ಆಗಿ ಇದು ಟರ್ನ್ ಆಯಿತು. ಎಷ್ಟು ಚೆನ್ನಾಗಿ ಲುಕ್ ಕೊಡ್ತಾ ಇದೆ. ಇದು ನೋಡೋಕ್ಕಷ್ಟೇ ಅಲ್ಲ ಗೈಸ್, ಇದ್ರದ್ದು ರಿಸಲ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನಿಮ್ಮ ಸ್ಕಿನ್ಗೆ ಎಷ್ಟು ಒಳ್ಳೆ ರಿಸಲ್ಟ್ ಕೊಡ್ತೀವಿ ಅಂದರೆ ನಿಮಗೆ ನಂಬೋಕ್ಕೆ ಆಗಲ್ಲ. ಇದರಿಂದ ನಮಗೆ ಡಾರ್ಕ್ ಪ್ಯಾಚಸ್ ಕಡಿಮೆ ಆಗುತ್ತೆ. ಸ್ಕಿನ್ ಮೇಲೆ ನಮ್ಗೆ ಅಲ್ಲಲ್ಲಿ ಪ್ಯಾಚ್ ಆಗಿಬಿಟ್ಟಿರುತ್ತೆ ನೋಡಿ, ಸೊ ಅದೆಲ್ಲ ಕೂಡ ನಮಗೆ ರೆಡ್ಯೂಸ್ ಆಗುತ್ತೆ. ಹಾಗೆಯೇ ಸ್ಕಿನ್ ವೈಟನಿಂಗ್, ಮೇನಾಗಿ ನಮ್ಮ ಸ್ಕಿನ್ ಗ್ಲೋಯಿಂಗ್ ಆಗಿ ವೈಟ್ ಆಗುತ್ತೆ. ಇದು ನಾನು ಫಸ್ಟ್ ಟೈಮ್ ಯೂಸ್ ಮಾಡ್ತಿರೋ ಪ್ಯಾಕ್, ಓಕೆನಾ? ಸೊ ಈ ಫಸ್ಟ್ ಟೈಮ್ ಪ್ಯಾಕಲ್ಲೇ ನಿಮಗೆ ರಿಸಲ್ಟ್ ತೋರಿಸ್ತೀನಿ ಗೈಸ್, ಲೈವ್ ಆಗಿ ರಿಸಲ್ಟ್ ತೋರಿಸ್ತೀನಿ. ಯಾವುದೇ ಫಿಲ್ಟರ್ ಆ್ಯಡ್ ಮಾಡದೆ ಲೈವ್ ಆಗಿ ರಿಸಲ್ಟನ್ನು ತೋರಿಸ್ತೀನಿ. ಪ್ಯಾಕ್ ಅಪ್ಲೈ ಮಾಡಿಬಿಟ್ಟು ಒಂದು 15 to 20 minutes dry ಆಗಿಬಿಡಬೇಕು. ಸೊ ಡ್ರೈ ಆದಮೇಲೆ ಆ ಫೇಸ್ ಪ್ಯಾಕನ್ನು ನಾವು ರಿಮೂವ್ ಮಾಡ್ಕೊಳ್ಳೋಣ. ಸೊ ನಾನು ಸ್ವಲ್ಪ ನೆಕ್ಕಿಗೂ ಅಪ್ಲೈ ಮಾಡಿದ್ದೆ ಬಿಟ್ಟಿತ್ತು ಅಂತ. ಸೊ ನೆಕ್ಕು ಕೂಡ ವೈಟ್ ಆಗಿದೆ. ನೀವೇ ನೋಡ್ತಿರ್ಬೋದು ನನ್ನ ಸ್ಕಿನ್ ಎಷ್ಟು ಬ್ರೈಟಾಗಿ ಕಾಣ್ತಿದೆ ಅಂತ. ಇದು ಫಸ್ಟ್ ಟೈಮ್ ನಾನು ಯೂಸ್ ಮಾಡಿರೋ ಫಸ್ಟ್ ಪ್ಯಾಕು. ಈ ಪ್ಯಾಕಲ್ಲಿ ಬೇರೆ ಏನೂ ಆ್ಯಡ್ ಮಾಡಿಲ್ಲ, ಕರ್ಡ್ ಆ್ಯಂಡ್ ಬೀಟ್ರೂಟ್ ಇವೆರಡೇ ಎನಫ್ ಗೈಸ್. ನಿಮಗೆ ಎಷ್ಟು ಒಳ್ಳೆ ವೈಟ್ ಆಗುತ್ತೆ ಸ್ಕಿನ್ನು ಅಂತಂದರೆ ನೀವೇ ನೋಡ್ತಿರ್ಬೋದು. ಯಾವುದೇ ರೀತಿಯ ಎಕ್ಸ್ಟ್ರಾ ಏನು ಆ್ಯಡ್ ಮಾಡೋ ಅವಶ್ಯಕತೆಯೇ ಇಲ್ಲ. ಬೀಟ್ರೂಟಲ್ಲಿ ನ್ಯಾಚುರಲ್ ವೈಟನಿಂಗ್ ಎಸೆನ್ಸ್ ಇರೋದ್ರಿಂದ ಸ್ಕಿನ್ ವೈಟ್ ಆಗೋಕ್ಕೆ ತುಂಬ ಯೂಸ್ಫುಲ್. ನೋಡಿದ್ರಲ್ಲ ಗೈಸ್, ಎಷ್ಟು ಚೆನ್ನಾಗಿತ್ತು ಅಂತ ಈ ಫೇಸ್ ಪ್ಯಾಕ್. ಈ ಫೇಸ್ ಪ್ಯಾಕನ್ನು ಖಂಡಿತ ಮನೇಲಿ ಟ್ರೈ ಮಾಡಿ ನಿಮ್ಮ ಸ್ಕಿನ್ ಮೇಲಿರುವಂಥ ಡಾರ್ಕ್ ಸ್ಪಾಟ್ಸನ್ನು ಕಡಿಮೆ ಮಾಡ್ಕೋಬೋದು. ಹಾಗೆಯೇ ಡಾರ್ಕ್ ಪ್ಯಾಚಸ್ ಏನಿದ್ರು ಕೂಡ ಕಡಿಮೆ ಮಾಡ್ಕೋಬೋದು. ಆ್ಯಂಡ್ ವಿಡಿಯೋ ಹೇಗಿತ್ತು ಅನ್ನೋದು ಕಮೆಂಟಲ್ಲಿ ತಪ್ಪದೇ ಹೇಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಾನು ಮತ್ತೆ ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. Until then bye.